ಚಿಕ್ಕಮ್ಮ, ನಾನು ನಿಮ್ಮನ್ನ ಅಮ್ಮ ಅಂತ ಕರೀಲ?
ಕರಿ ಪುಟ, ಆದ್ರೆ ನಿಮ್ಮಮ್ಮನ ಎದುರು ಕರಿಬೇಡ.
ಏಕೆ ಏನೇ ಕರಿಬಾರ್ದು? ಆದ್ರೆ ನೀವು ಅವ್ರಿಗಿಂತ ಚೆನ್ನಾಗಿ ನೋಡ್ಕೋತಿದ್ದೀರಲ್ಲ. ಬೇಕಾದ್ರೆ ನಾನು ಅವ್ರನ್ನ ಚಿಕ್ಕಮ್ಮ ಅಂತ ಕರಿತೀನಿ. ಓಹೋ, ಹಾಗಾದ್ರೆ ಇವಳಿಗೂ ಅಷ್ಟೇ, ನಂತರನೇ ಅಮ್ಮ ಅಂದ್ರೆ ಅಟ್ಟು ಕಟ್ಟೆ. ಚಿಕ್ಕಮ್ಮ ಇದ್ದಾರೆ, ನಾನು ಒಬ್ಬ ಅಣ್ಣ ಇದ್ದಾನೆ, ಬೈತಾನೆ ಹೊಡಿತಾನೆ. ಚಿಕ್ಕಮ್ಮ, ಬರೋ ಜನ್ಮ ಅಂತ ಇದ್ರೆ ನಾನು ನಿಮ್ ಮಗಳಾಗಿರ್ತೀನಿ, ಓಕೆನಾ?
ಸರಿ ಪುಟ.
ನಾನು ನಿಮ್ಮ ಹೊಟ್ಟೆಲಿ ಹುಟ್ಟಿಲ್ಲ ಅಷ್ಟೇ, ನೀವು ಅಮ್ಮಂಗಿಂತ ಒಂದ್ ಕೈ ಜಾಸ್ತಿ ನಂಗೆ ಚಿಕ್ಕಮ್ಮ. I love you ಚಿಕ್ಕಮ್ಮ.
ಯಾಕ್ ಪುಟ ಇವತ್ ಹೀಗೆಲ್ಲ ಮಾತಾಡ್ತಿದ್ಯಾ? ಏನಾಯ್ತು? ಇಲ್ಲಿ ಸಿಗೋ ಶಾಂತಿ, ನೆಮ್ಮದಿ, ಸುಖ ಎಲ್ಲ ಕೋಟಿ ಕೊಟ್ಟು ಕಟ್ಟಿರೋ ಮನೇಲೂ ಸಿಗಲ್ಲ ಅಲ್ವಾ?
ಒಳ್ಳೇದ್ರ ಹತ್ರ ಮಾತಾಡಿದ್ರೆ ಒಳ್ಳೇದಾಗುತ್ತಂತೆ, ಕೆಟ್ಟವ್ರ ಹತ್ರ ಮಾತಾಡಿದ್ರೆ ಕೆಟ್ಟದೇ ಆಗುತ್ತಂತೆ. ನಾ ಫ್ರೆಂಡ್ ಮಾಡ್ಕೊಂಡ್ರೆ ಖುಷಿ ಖುಷಿಯಾಗಿರ್ಬೋದು.
ಹೇಳು. ತಿನ್ನೋದಕ್ಕ ಅವನ್ಗಂದು ನಾನೇನು ಕೊಡ್ಸಲ್ಲ. ತೀರ್ಥ ಕೊಡಿದ್ರೆ ಶೀತ ಅಂತಾನೆ, ಆರತಿ ಕೊಟ್ರೆ ಉಷ್ಣ ಅಂತಾನೆ. ಅಂತ ನಾ ಏನ್ ಮಾಡ್ಲಿ ಹೇಳು? ಅದಕ್ಕೆ ನಾನೊಬ್ನೇ ಎಂಜಾಯ್ ಮಾಡ್ಕೊಂಡು ತಿನ್ಕೊಂಡ್ ಬರ್ತಿದ್ದೀನಿ. ಅವನನ್ನಂತೂ ಒಂದ್ ಕಡೆ ಕೂರ್ಸಿ ಬಂದಿದ್ದೀನಿ. ಹೋಗೋವ್ರನ್ನ ಬರೋವ್ರನ್ನ ನೋಡ್ಕೊಂಡ್ ಕೂತಿದ್ದಾನೆ. ನಾನು ರಫ್ ಅಂಡ್ ಟಫ್ ಆಗ್ಬಿಟ್ಟಿದ್ದೀನೋ, ಅವನಂತೂ ಊತೋ.
ಅಯ್ಯೋ, ಮಲ್ಗೆ ಬಿಟ್ಟಿದ್ದಾಳೆ. ತಿನ್ನೋದಕ್ಕೇನಾದ್ರೂ ತಗೊಂಡ್ ಬರೋಣ. ಆದ್ರೆ ಒಬ್ಳನ್ನೇ ಹೇಗ್ ಬಿಟ್ಟೋಗೋದು? ಏ ಪುಟ್ಟ,
ಏನು?
ಬಾರೋ ಇಲ್ಲಿ.
ಐ ಕರೀತಿದ್ದಾರೆ, ಅದಕ್ಕೆ ಹೇಳೋದು ಒಳ್ಳೇದನ್ನ ಯೋಚನೆ ಮಾಡ್ಬೇಕು. ಏನ್ ಚಿಕ್ಕಮ್ಮ?
ಚಿಕ್ಕಮ್ಮನ?
ಯಾಕೆ ನಾನು ನಿಮ್ನ ಚಿಕ್ಕಮ್ಮ ಅಂತ ಕರಿಬಾರ್ದ? ನನ್ನನ್ನು ನಿಮ್ಮ ಮಗ ಅನ್ಕೊಳ್ಳಿ.
ಅಯ್ಯೋ, ಸುಮ್ನೆ ಕೇಳ್ದೆಪ್ಪ, ಅದಕ್ಕಿಂತ ಪುಣ್ಯ ಇನ್ನೇನಿದೆ ಹೇಳು? ಸರಿ, ನಿನ್ಗೆ ತಿನ್ನೋದಕ್ಕೆ ಏನ್ ಬೇಕು ಹೇಳು?
ಅವಳಿಗೆ ಏನ್ ಕೊಡ್ತೀರಾ ಚಿಕ್ಕಮ್ಮ? ಅದೇ ಕೊಡ್ತೀವಿ ಚಿಕ್ಕಮ್ಮ.
ಇವಳನ್ನ ಸ್ವಲ್ಪ ನೋಡ್ಕೋತಿರು, ನಾನ್ ತಿನ್ನೋದಕ್ಕೆ ಏನಾದ್ರೂ ತರ್ತೀನಿ.
ಸರಿ ಚಿಕ್ಕಮ್ಮ.
ಬೇಗ ಬರ್ತೀನಿ.
ಮಲ್ಗು ಮಲ್ಗು, ನನ್ ಪಕ್ಕದಲ್ಲಿ ಇದ್ದೀನಿ, ಹೆದ್ರುಕೋಬೇಡ. ಹಾ, ಕಾಗೆ ಕೂಗ್ತಿದ್ಯಲ್ಲ? ಏ ಕಾಗೆ, ಪಕ್ಕ ಮಾಡಿದ್ರೆ ನೋಡು. ಶೂ, ಆ ಕಡೆ ಹೋಗು.
ಹಾ, ಆಯ್ತು ಕಣೋ, ಸಂಜೆ ಸಿಕ್ಕಣ. ಆಯ್ತಾ, ಓಕೆನಾ? ಎಲ್ಲೋದ ಇವನು? ಅಯ್ಯ, ಒಂದ್ ನಿಮಿಷ ಇರೋ, ಮಾಡ್ತೀನಿ. ಇಲ್ಲೇ ಕೂತಿದ್ದ, ಎಲ್ಲೋದ ಇವನು? ಓ, ಇಲ್ಲಿ ಕೂತಿದ್ದಾನಾ? ಅಯ್ಯ್, ಅದ್ಯಾರು ಹುಡ್ಗಿ? ಹುಡ್ಗಿ ನೋಡೋ ಕೆಲ್ಸಕ್ಕೆ ಸೇರ್ಕೊಬಿಟ್ಟಿದ್ದಾನೆ ಇವನು. ಆಹಾ, ಒಂದಿನ ಆದ್ರೂ ಇಷ್ಟು ಪ್ರೀತಿಯಿಂದ ನನ್ನ ಪಕ್ಕದಲ್ಲಿ ಈ ತರ ಕೂತಿದ್ದಾನಾ? ಅಯ್ಯ, ಯಾರೋ ಇದು ಹುಡ್ಗಿ?
ಗೊತ್ತಿಲ್ಲ ಕಣೋ, ನೋಡ್ಕೊಳಕ್ ಹೇಳಿದ್ದಾರೆ. ಅಲ್ಲಿ ಹೋಗಿದ್ದಾರೆ, ತುಂಬಾ ಒಳ್ಳೆಯವರು.
ಹಾ, ನಾನೇನ್ ಕೆಟ್ಟವನ? ನಡಿ ಹೋಗೋಣ, ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನ್ ಗತಿ?
ಇಲ್ಲ ಅಣ್ಣ, ನಾನ್ ಬರಲ್ಲ. ಆ ಚಿಕ್ಕಮ್ಮ ಬರೋರ್ಗೂ ಬರಲ್ಲ.
ಏ ನಡಿಯೋ, ಹೋಗೋಣ ಬಾ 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 ಬಾ, ಹೋಗೋಣ ಬಾ ಮನೆಗೆ ಬಾ.
ನಾನ್ ಬರಲ್ಲ, ನಾನ್ ಬರಲ್ಲ, ನಾನ್ ಬರಲ್ಲ, ನಾನ್ ಬರಲ್ಲ, ನಾನ್ ಯಾ ನೀನು? ನಾನ್ ಚಿಕ್ಕಮ್ಮ ಎಲ್ಲಿ? ಆ, ನನ್ ಚಿಕ್ಕಮ್ಮ ಎಲ್ಲಿ? ನನ್ ಚಿಕ್ಕಮ್ಮ ಎಲ್ಲಿ? ಏ, ನನ್ ಚಿಕ್ಕಮ್ಮ ಎಲ್ಲಿ? ಮಕ್ಳು ಕಣ್ರಿ ನೀವು.
ಏ ಯಾಕೆ, ಏನಾಯ್ತು? ಯಾಕಪ್ಪ ಏನಾಯ್ತು? ನಾನೇ ಅವ್ನ್ಗಳು ನೋಡ್ಕೊಳಕ್ ಹೇಳಿದ್ದು. ಏನಾಯ್ತು ಪುಟ್ಟಿ?
ಚಿಕ್ಕಮ್ಮ, ಇವನು ಇವನನ್ನ ಎಳ್ಕೊಂಡು ಹೋಗ್ತಿದ್ದಾನೆ. ಚಿಕ್ಕಮ್ಮ, ಇವನು ನಮ್ಮ ಅಣ್ಣ ತುಂಬಾ ಕೆಟ್ಟವನು, ಎಲ್ಲೆಲ್ಲೋ ಬಿಟ್ಟೋಯ್ತಾನೆ.
ಯಾಕಪ್ಪ? ನೋಡಪ್ಪ, ಹಾಗೆಲ್ಲ ಕೆಟ್ಟವನು ಅದು ಇದು ಅಂತೆಲ್ಲ ಹೇಳ್ಬಾರ್ದು. ಅಣ್ಣ ಹೇಳೋದ್ ನೀನ್ ಒಳ್ಳೇದಕ್ಕೆ ಅಲ್ವಾ? ನಿಮ್ಮನೆ ಎಲ್ಲಿರೋದು? ಸ್ವಲ್ಪ ಹೊತ್ತಾದ್ಮೇಲೆ ನಾನು ಅವನನ್ನ ಬಿಟ್ಟು ಹೋಗ್ತೀನಿ.
ಅಲ್ಲಿ ಬ್ಲೂ ಬಿಲ್ಡಿಂಗ್ ಇದೆ ಅಲ್ಲ, ಅದೇ. ಏನಾರು ಮಾಡ್ಕೋ.
ತಗೋ ಬಿಸ್ಕೆಟ್ ತಗೋ ನೀನು.
Thank you ಚಿಕ್ಕಮ್ಮ, thank you ಚಿಕ್ಕಮ್ಮ, thank you ಚಿಕ್ಕಮ್ಮ.
ಖುಷಿ ಆಯ್ತಾ? ತಿನ್ನಿ.
ನೋಡ್ತಾ ಇರು. ಬೇಕಾದ್ರೆ ನಾನು ಅಮ್ಮನ ಚಿಕ್ಕಮ್ಮ ಅಂತ ಕರಿತೀನಿ ಅಂತ ನೋಡ್ಬೇಕು. ಮುಖ ನೆಲ ಹಾಕ್ಬೇಡ. ರೆಡಿ ರೆಡಿ.
ಬೇಕಾದ್ರೆ ನಾನು ಅಮ್ಮನ ಚಿಕ್ಕಮ್ಮ ಅಂತ ಕರಿತೀನಿ.
ಹಾ, ಓಕೆ. ಇಲ್ಲಿಂದ ಕೇಳು. ಆದ್ರೆ ಅವ್ರಿಗಿಂತನೂ ಚೆನ್ನಾಗಿ ನೋಡ್ಕೋತಿದ್ದೀರಲ್ಲ.
ಆದ್ರೆ ಅವ್ರಿಗಿಂತನೂ ಚೆನ್ನಾಗಿ ನೋಡ್ಕೋತಿದ್ದೀರಲ್ಲ.
ಬೇಕಾದ್ರೆ ಅವರನ್ನು ಚಿಕ್ಕಮ್ಮ ಅಂತ ಕರಿತೀನಿ. ಕಣ್ಣು ನೋಡು.
ಬೇಕಾದ್ರೆ ಅವ್ರನ್ನ ಚಿಕ್ಕಮ್ಮ ಅಂತ ಕರಿತೀನಿ.
ಹೋಗು. ಹಂಗ ಅಡ್ಡ ಅಡ್ಡ ಹೋಗ್ಬೇಕು, ಹಿಂದೆ ಹಿಂದೆ ಹೋಗ್ಬೇಡ, ಹಂಗ ಹೋಗು. ಹಂಗ ಹೋದ್ರೆ ನಿನಗೆ ಕ್ಯಾಮ್ರಾ ಈಸಿ.
ರೋಲಿಂಗ್.
ರೋಲಿಂಗ್ ಕಣೆ, ರೋಲಿಂಗ್ ಅಂದ್ರೆ ಅಲ್ಲಿ ನೋಡ್ತಾ ಇರ್ಬೇಕು. ಆಕ್ಷನ್.
ಬೇಕಾದ್ರೆ ನೀವು ಅವ್ರಿಗಿಂತ ಚೆನ್ನಾಗಿ ನೋಡ್ಕೋತಿದ್ದೀರಲ್ಲ.
ನಾನು ಅವ್ರನ್ನ ಚಿಕ್ಕಮ್ಮ ಅಂತ ಕರಿತೀನಿ.
ಬೇಕಾದ್ರೆ ಹಾಗಾದ್ರೆ ಇವಳಿಗೂ
ಓಹೋ, ಹಾಗಾದ್ರೆ ಇವಳಿಗೂ ನಂತರನೇ.
ನಂತರನೇ ಅಮ್ಮ ಅಂದ್ರೆ ಅಷ್ಟೇ.
ಅಮ್ಮ ಅಂದ್ರೆ ಅಷ್ಟೇ.
ಹಾ ಹೇಳು. ಓಹೋ, ಹಾಗಾದ್ರೆ ಇವಳಿಗೂ
ಓಹೋ, ಹಾಗಾದ್ರೆ ಇವಳಿಗೂ ನಂತರನೇ.
ನಂತರನೇ ಅಮ್ಮ ಅಂದ್ರೆ ಅಷ್ಟೇ.
ಅಮ್ಮ ಅಂದ್ರೆ ಅಷ್ಟೇ.
ಹಾ ಹೇಳು ಪುಟ್ಟ. ಓಹೋ,
ಓಹೋ,
ಹಾಗಾದ್ರೆ ಇವಳಿಗೂ ನಂತರನೇ
ಹಾಗಾದ್ರೆ ಇವಳಿಗೂ ನಂತರನೇ.
ಅಮ್ಮ ಅಂದ್ರೆ ಅಷ್ಟಕ್ಕಷ್ಟೇ.
ಅಮ್ಮ ಅಂದ್ರೆ ಅಷ್ಟಕ್ಕಷ್ಟೇ.
ಹಾ ನೋಡ್ತಾ ಇರು ಪುಟ್ಟ. ಓಹೋ, ಹಾಗಾದ್ರೆ ಇವಳು.
ಓಹೋ, ಇವಳಿಗೂ
ಓಹೋ, ಹಾಗಾದ್ರೆ ಇವಳಿಗೂ ಅಷ್ಟೇ
ಹಾಗಾದ್ರೆ ಇವಳಿಗೂ ಅಷ್ಟೇ ನಂತರನೇ.
ನಂತರನೇ. ಇಲ್ಲೇ ನೋಡ್ಬೇಕು ಪುಟ್ಟ. ಓಹೋ, ಹಾಗಾದ್ರೆ ಇವಳಿಗೂ ಅಷ್ಟೇ ನಂತರನೇ.
ಓಹೋ, ಹಾಗಾದ್ರೆ
ಇವಳಿಗೂ ಅಷ್ಟೇ
ಇವಳಿಗೂ ಅಷ್ಟೇ ನಂತರನೇ.
ನಂತರನೇ. ನೋಡು, ಎಲ್ಲೆಲ್ಲ ನೋಡ್ಬೇಡ, ನೋಡಿಲ್ಲಿ. ಓಹೋ, ಹಾಗಾದ್ರೆ ಇವಳಿಗೂ ಅಷ್ಟೇ ನಂತರನೇ.
ಓಹೋ, ಹಾಗಾದ್ರೆ ಇವಳಿಗೂ ಅಷ್ಟೇ ನಂತರನೇ.
ಅಮ್ಮ ಅಂದ್ರೆ ಅಷ್ಟಕ್ಕಷ್ಟೇ.
ಅಮ್ಮ ಅಂದ್ರೆ ಅಷ್ಟಕ್ಕಷ್ಟೇ.
ಹಾ ರೆಡಿ. ಓಹೋ, ಹಾಗಾದ್ರೆ ಇವಳಿಗೂ ಅಷ್ಟೇ ನಂತರನೇ. ಆಕ್ಷನ್.
ಓಹೋ,
ನಂತರನೇ ಹೇಳು.
ನಂತರನೇ. ಓಹೋ, ಹಾಗಾದ್ರೆ
ಕೈ ತೋರ್ಸು ಸ್ವಲ್ಪ. ಇವಳಿಗೂ ಅಷ್ಟೇ ನಂತರನೇ.
ಇವಳಿಗೂ ಅಷ್ಟೇ ನಂತರನೇ.
ಹೇಳು.
ಓಹೋ ಓಹೋ ಓಹೋ, ಹಾಗಾದ್ರೆ ಇವಳಿಗೂ ಅಷ್ಟೇ.
ಹಾಗಾದ್ರೆ ಇವಳಿಗೂ ಅಷ್ಟೇ. ಆಕ್ಷನ್.
ಓಹೋ, ಹಾಗಾದ್ರೆ ನಂತರನೇ.
ಇವಳಿಗೂ ಅಷ್ಟೇ. ಆಕ್ಷನ್.
ಓಹೋ, ಹಾಗಾದ್ರೆ
ಇವಳಿಗೂ ಅಷ್ಟೇ. ಆಕ್ಷನ್.
ಓಹೋ, ಹಾಗಾದ್ರೆ ನಿನ್ಗಾದ್ರೂ ಚಿಕ್ಕಮ್ಮ ಇದ್ದ, ನನಗೆ ಒಬ್ಬ ಅಣ್ಣ ಇರೋದ್ರು.
ನನಗೆ ಒಬ್ಬ ಅಣ್ಣ ಇದ್ದಾನೆ,
ನನಗೆ ಒಬ್ಬ ಅಣ್ಣ ಇದ್ದಾನೆ,
ಹೊಡಿತಾನೆ ಬೈತಾನೆ.
ಹೊಡಿತಾನೆ ಬೈತಾನೆ.
ಹೇಳು ಪುಟ್ಟ ಇನ್ನೊಂದ್ಸಲ. ನಿನಗಾದ್ರು.
ನಿನಗಾದ್ರೂ ಚಿಕ್ಕಮ್ಮ ಇದ್ದಾರೆ, ನಂಗೆ ಒಬ್ಬ ಅಣ್ಣ ಇದ್ರು, ಬೈತಾನೆ ಹೊಡಿತಾನೆ,
ಹಾ ಹಾ ಅದು ಬೈತಾನೆ ಹೊಡಿತಾನೆ ಅಂದಾಗ ಬೇಜಾರು. ಬೈತಾನೆ ಹೊಡಿತಾನೆ.
ಬೈತಾನೆ ಹೊಡಿತಾನೆ.
ಹಾ ರೆಡಿ ಸರ್. ನನಗೆ ಒಬ್ಬ ಅಣ್ಣ ಇದ್ದಾನೆ, ಬೈತಾನೆ ಹೊಡಿತಾನೆ. ಹಾ ಹೇಳ್ಪುಟ್ಟ ಒಂದ್ಸಲ. ನಿಂಗಾದ್ರು.
ನಿನಗಾದ್ರೂ ಚಿಕ್ಕಮ್ಮ ಇದ್ದಾರೆ, ನನಗಾದ್ರೂ ಒಬ್ಬ ಅಣ್ಣ ಇದ್ದಾನೆ,
ನನಗಾದ್ರೂ ಬರಲ್ಲ, ನನಗೆ.
ನನಗೆ ಅಣ್ಣ ಇದ್ದಾನೆ,
ಹಾ ಬೈತಾನೆ ಹೊಡಿ, ಬೇಜಾರಲ್ಲಿ.
ಬೈತಾನೆ ಹೊಡಿತಾನೆ.
ಹಾ ಅಂತ ಜನರಲ್ ಆಗಿ ಯಾರಾದ್ರೂ ಮನುಷ್ಯರಿದ್ರೆ ನೋಡ್ಬಾರ್ದು, ಸುಮ್ಮನೆ ಹಿಂಗಿರ್ಬೇಕು. ಓಕೆ. ಹ್ಮ್ ಹ್ಮ್ ರೆಡಿ ರೆಡಿ. ನಿನಗಾದ್ರೂ ಅಣ್ಣ ಇದ್ದಾನೆ. ಆಕ್ಷನ್.
ನಿನ್ಗಾದ್ರೂ ಚಿಕ್ಕಮ್ಮ ಇದ್ದಾರೆ, ನನಗೆ ಒಬ್ಬ ಅಣ್ಣ ಇದ್ದಾನೆ.
ರೆಡಿ ರೆಡಿ. ಬಾ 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 ಅನ್ಬಾರ್ದು. ರೆಡಿ, ನೋಡ್ತಾ ಇರು. ಆಕ್ಷನ್.
ನಿನಗಾದ್ರೆ ಚಿಕ್ಕಮ್ಮ ಇದ್ದಾರೆ, ನನಗಾದ್ರೆ
ನಾ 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 ಅನ್ಬಾರ್ದು. ರೆಡಿ. ಪಾ ಪಾ ಎಲ್ಲ ಅನ್ಬಾರ್ದು, ಟಿವಿಲೆಲ್ಲ ಹಂಗ್ ಮಾಡ್ತಾರ. ಆಕ್ಷನ್.
ನಿನಗಾದ್ರೆ ಚಿಕ್ಕಮ್ಮ ಇದ್ದಾರೆ, ನನಗಾದ್ರೆ ಒಬ್ಬ ಅಣ್ಣ ಇದ್ದಾನೆ, ಅವನು ಹೊಡಿತಾನೆ ಬೈತಾನೆ.
ನನಗಾದ್ರೆ ಕನ್ನಡ ಬರಲ್ಲ ಕಣೋ. ನನಗೆ ಒಬ್ಬ ಅಣ್ಣ ಇದ್ದಾನೆ.
ನನಗೆ ಒಬ್ಬ ಅಣ್ಣ ಇದ್ದಾನೆ.
ಈ ಕಡೆ ನನಗೆ ಒಬ್ಬ ಅಣ್ಣ ಇದ್ದಾನೆ.
ನನಗೆ ಒಬ್ಬ ಅಣ್ಣ ಇದ್ದಾನೆ.
ಎಕ್ಸ್ಪ್ರೆಷನ್ ಹೆಂಗೆ? ಬೈತಾರೆ ಹೊಡಿತಾರೆ ಹೆಂಗೆ ಹೇಳ್ಕೊಟ್ಟೆ?
ನನಗೊಬ್ಬ ಅಣ್ಣ ಇದ್ದಾನೆ, ಹೊಡಿತಾನೆ ಬೈತಾನೆ.
ಹಾ, ರೆಡಿ.
ನನಗೆ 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 ನಿನಗಾದ್ರೆ ಚಿಕ್ಕಮ್ಮ ಇದೆ, ನನಗಾದ್ರೆ
ಕೈ ಆಕ್ಷನ್ ಮಾಡು. ಆಕ್ಷನ್. ನಿನಗೆ ಆಕ್ಷನ್.
ನಿನಗೆ ಚಿಕ್ಕಮ್ಮ ಇದ್ದಾರೆ, ನನಗೆ ಅಣ್ಣ.
ರೆಡಿ ಕಾಣೋ. ಯಾಕೆ ಆಕ್ಷನ್?
ನಿನಗೆ ಚಿಕ್ಕಮ್ಮ,
ರೆಡಿ ರೆಡಿ. ನೀ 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 ಇಲ್ಲ, ನೋಡ್ತಾ ಇರು. ಆಕ್ಷನ್.
ನಿನಗೆ ಚಿಕ್ಕಮ್ಮ ಇದ್ದಾರೆ, ನನಗೆ ಒಬ್ಬ ಅಣ್ಣ ಇದ್ದಾನೆ, ಅವನು ಬೈತಾನೆ.
ಚಿಕ್ಕಮ್ಮ ಬರೋ ಜನ್ಮ ಅಂತ ಒಂದಿದ್ರೆ ನಾನು ನಿಮ್ಮ ಮಗಳಾಗೇ ಹುಡ್ತೀನಿ. ಹಾ, ಹೋಗು ಹೋಗು ಹೋಗು, ನೆಲ ಎಲ್ಲ ನೋಡ್ಕೊಂಡು. ರೆಡಿ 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 ಮಾಡು. ಚಿಕ್ಕಮ್ಮ ನೋಡ್ತಾ ಇರು, ಮೆಲ್ಲ ಬಾ, ನೋಡ್ಕೊಂಡು ಬಾ ಪುಟ್ಟ.
ಚಿಕ್ಕಮ್ಮ
ನೋಡು ಪುಟ್ಟ ಚಿಕ್ಕಮ್ಮನ. ಹಾ,
ಚಿಕ್ಕಮ್ಮ ಮರು ಜನ್ಮ ಅಂತ ಇದ್ರೆ ನಾನು ನಿಮ್ಮ ಮಗಳಾಗಿ ಹುಡ್ತಿದ್ದೆ.
ಹುಡ್ತೀನಿ, ಓಕೆನಾ?
ಓಕೆನಾ?
ಹಾ, ಹೆಂಗನೇ ಚಿಕ್ಕಮ್ಮ?
ಜಾಸ್ತಿನೇ ಚಿಕ್ಕಮ್ಮ,
ಜಾಸ್ತಿನೇ ಚಿಕ್ಕಮ್ಮ ಅಂತ ಎರಡು ಕೈಯಿಂದ ಜಾಸ್ತಿನೇ ಚಿಕ್ಕಮ್ಮ.
ಜಾಸ್ತಿನೇ ಚಿಕ್ಕಮ್ಮ.
ಹಾ ಪುಟ್ಟ, ಈಗ ಬಲ್ಕೋ ವರ್ಕೋ ಕಂಟಿನ್ಯೂಟಿ. ನಾನು ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿಲ್ಲ ಅಷ್ಟೇ.
ನಾನು ನಾನು ನಿಮ್ಮ
ಪಟಕ್ ಅಂತ ಬಿಡ್ಬೇಡ, ಇಟ್ಕೋಬೇಕಾರೆ ಇಟ್ಕೋ. ಹಾ, ನೀನ್ ಮಾತ್ರ ಎದ್ದೇಳ್ಬೇಕು. ಎದ್ದೇಳು ಪುಟ್ಟ. ನಾನು ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿಲ್ಲ ಅಷ್ಟೇ,
ಹೊಟ್ಟೆಯಲ್ಲಿ ಹುಟ್ಟಿಲ್ಲ ಅಷ್ಟೇ.
ಆದ್ರೆ ತಾಯಿಗಿಂತನೂ ನೀವು ನಂಗೆ ಒಂದ್ ಕೈ ಜಾಸ್ತಿ.
ಆದ್ರೆ ತಾಯಿಗಿಂತನೂ ನೀವು
ಅಮ್ಮನ್ಗಿಂತನೂ ತಗೋ ಪುಟ್ಟ. ಆದ್ರೆ ಅಮ್ಮನ್ಗಿಂತನೂ ನೀವು ಒಂದ್ ಕೈ ಜಾಸ್ತಿ ನನ್ಗೆ.
ಆದ್ರೆ ಅಮ್ಮನಿಗಿಂತನೂ ಒಂದ್ ಕೈ ಜಾಸ್ತಿ ನೀವು ನನಗೆ.
ಹಾ, ಹೇಳ್ಕೊ ಪುಟ್ಟ. ನಾನು ನಿಮ್ಮ ಹೊಟ್ಟೆಯಲ್ಲಿ ಹುಟ್ಲಿಲ್ಲ ಅಷ್ಟೇ,
ನಾನು ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿಲ್ಲ ಅಷ್ಟೇ.
ಆದ್ರೆ ಕಣ್ಣು ದೊಡ್ಡದು ಇದು. ಹಾ, ನನ್ ತಾಯಿ, ಆದ್ರೆ ಅಮ್ಮನ್ಗಿಂತನೂ ಒಂದ್ ಕೈ ಜಾಸ್ತಿ ನೀವು ನಂಗೆ.
ಆದ್ರೆ ಅಮ್ಮನಿಗಿಂತನೂ ಒಂದ್ ಕೈ ಜಾಸ್ತಿನೇ ನನಗೆ.
ಕಣ್ಣು ಕಣ್ಣು. ಹಾ, ಸ್ವಲ್ಪ ಜೋರ್ ಮಾತಾಡು. Ready sir. ಹಿಂಗಿರ್ತೀಯಲ್ಲ, ಹಿಂಗಿದನ್ನ ನನ್ನ ನೋಡು, ಹಿಂಗಿರ್ತೀಯಲ್ಲ ನೋಡು, ಅಲ್ಲಿ ತಪ್ಕೊಂಡು ಪ್ರೀತಿ ಮಾಡ್ತಿದ್ದಾರೆ. ಪ್ರೀತಿಯಲ್ಲಿ ನೋಡು, ನಿಂಗೆ ಬೇಜಾರಾಗತ್ತೆ, ನಿಂಗೆ ಯಾರು ಇಲ್ವಲ್ಲ ಅಂತ. ಓಕೆನಾ? ರೆಡಿ. ತಿನ್ನಕ್ಕೇನು ಅವ್ನು ಕೊಡ್ಸಲ್ಲ ಕಣೋ, ಜಾಸ್ತಿ ತಗೋ.
ತಿನ್ನಕ
ತಿನ್ನಕ್ಕೆ ಅವ್ನಿಗೆ ಏನು ಕೊಡ್ಸಲ್ಲ ಕಣೋ.
ತಿನ್ನಕ ಅವ್ನಿಗೇನು ಕೊಡ್ಸಲ್ಲ ಕಣ.
ಈಗ ಹಿಂಗೆ ಬರ್ಬೇಕು ಮಾತಾಡ್ಕೊಂಡು. ತಗೋ. ತೀರ್ಥ ತಗೊಂಡ್ರೆ ಶೀತ ಅಂತಾನೆ.
ಅದೇ ಅದು ನೆಕ್ಸ್ಟ್ ಪಾರ್ಟ್.
ಬೇಡ, ಅದು ನೆಕ್ಸ್ಟ್ ಶಾಟ್, ನೆಕ್ಸ್ಟ್ ಶಾಟ್ ಮಾಡ್ಕೊಂಡು ಬರ್ತಿದ್ದೀನಿ.
ಅದಕ್ಕೆ ನಾನೊಮ್ಮೆ ತಿನ್ಕೊಂಡು ಎಂಜಾಯ್ ಮಾಡ್ಕೊಂಡು
ಹಾ, ನೀನ್ ಎಂಜಾಯ್ ಅದನ್ನ ನಗ್ಬೇಕು. ಅದಕ್ಕೆ ನಾನೊಬ್ನೇ ತಿನ್ಕೊಂಡು ಎಂಜಾಯ್ ಮಾಡ್ಕೊಂಡು ಬರ್ತಿದ್ದೀನಿ
ಅದಕ್ಕೆ ನಾನೊಮ್ಮೆ ತಿನ್ಕೊಂಡು ಎಂಜಾಯ್ ಮಾಡ್ಕೊಂಡು ಬರ್ತಿದ್ದೀನಿ
ಹಾ ಅಂತ ಅನ್ಬಿಟ್ಟು, ದೊಡ್ಡದು ಅಂತ ಹಿಂಗೆ ಎಂಜಾಯ್ ಮಾಡ್ಬಿಟ್ಟು ಬರ್ತಿದ್ದೀನಿ. ಹಂಗ ಡಿಸ್ಕೋ ಮಾಡ್ಕೊಂಬಾ. ಏನ್ ಗೊತ್ತಾ ಅಂತವ್ ನನ್ನ ಏನ್ ಮಾಡ್ಲಿ ಹೇಳು? ಐ ಕರಿತಿ ಹೇಳು.
ಐ ಕರೀತಿದ್ದ ಅದಕ್ಕೆ ಹೇಳೋದು ಒಳ್ಳೇದಂದ್ರೆ
ಒಳ್ಳೇದನ್ನ ಯೋಚನೆ ಮಾಡ್ಬೇಕು ಅಂತ.
ಒಳ್ಳೇದಂದ್ರೆ ಯೋಚನೆ ಮಾಡ್ಬೇಕ, ಒಳ್ಳೇದನ್ನ ಯೋಚನೆ ಮಾಡ್ಬೇಕು ಅಂತ.
ಒಳ್ಳೇದನ್ನ ದನ್ನ ಅಂತ. ಅದಕ್ಕೆ ಹೇಳೋದು ಒಳ್ಳೇದನ್ನ ಯೋಚನೆ ಮಾಡ್ಬೇಕು ಅಂತ.
ಅದಕ್ಕೆ ಹೇಳೋದು
ಒಳ್ಳೇದೇ ಯೋಚನೆ ಮಾಡ್ಬೇಕು ಅಂತ.
ಒಳ್ಳೇದೇ ಯೋಚನೆ ಮಾಡ್ಬೇಕಂತ.
ಖುಷಿಯಾಗಿ ಇನ್ನೊಂದ್ಸಲ ಹೇಳು. I I ಕರಿತಿ ಹೇಳು.
I ಕರೀತಿದ್ದಾರೆ. ಅದಕ್ಕೆ ಹೇಳೋದು ಒಳ್ಳೇದಂದ್ರೆ
ಒಳ್ಳೇದನ್ನ ಯೋಚನೆ ಮಾಡ್ಬೇಕು ಅಂತ.
ಒಳ್ಳೇದಂದ್ರೆ ಯೋಚನೆ ಮಾಡ್ಬೇಕ, ಒಳ್ಳೇದನ್ನ ಯೋಚನೆ ಮಾಡ್ಬೇಕು ಅಂತ.
ಒಳ್ಳೇದನ್ನ ದನ್ನ ಅಂತ. ಅದಕ್ಕೆ ಹೇಳೋದು ಒಳ್ಳೇದನ್ನ ಯೋಚನೆ ಮಾಡ್ಬೇಕು ಅಂತ.
ಅದಕ್ಕೆ ಹೇಳೋದು
ಒಳ್ಳೇದೇ ಯೋಚನೆ ಮಾಡ್ಬೇಕು ಅಂತ.
ಒಳ್ಳೇದೇ ಯೋಚನೆ ಮಾಡ್ಬೇಕಂತ.
ಖುಷಿಯಾಗಿ ಇನ್ನೊಂದ್ಸಲ ಹೇಳು. I
I ಕರೀತಾ ಇದ್ದಾರೆ.
ಆಕ್ಟಿಂಗ್ ಮಿಸ್ ಮಾಡ್ಕೋಬಾರ್ದು. ಚಾರ್ಮ್ ಹೆಂಗಿತ್ತು?
I
I ಖುಷಿಯಾಗಿ ಹೇಳು.
ಕರೀತಿದ್ದಾರೆ.
ಅದಕ್ಕೆ ಹೇಳೋದು ಒಳ್ಳೇದೇ ಯೋಚನೆ ಮಾಡ್ಬೇಕು ಅಂತ
ಅದಕ್ಕೆ ಹೇಳೋದು ಒಳ್ಳೇದೇ ಯೋಚನೆ ಮಾಡ್ಬೇಕಂತ.
ಅಂತ ಚಾಟಿ ಬಿಸಾಕ್ಬಿಟ್ಟು ಹೋಗ್ಬೇಕು. ರೆಡಿ? ಹಿಂಗೆ ಹಿಂಗೆ ಎತ್ತಲ್ಲ, ಹಿಂಗೆ ಮಲಗಿಸಿ. ಹಿಂಗೆ ಮಲಗಿಸಿ. ಬೇಕಾದ್ರೆ ಹಿಂಗೆ ಹಿಂಗೆ ಬ್ಯಾಗ್ ಮೇಲೆನೆ ಮಲಗಿಸಿ, ಪರವಾಗಿಲ್ಲ. ಕುರ್ಕುರೆ ಸಪ್ರೇಟ್ ಎತ್ಬಿಡ್ತೀನಿ ನಾನು ಅಂತ ಹೋಗ್ಬಿಟ್ಟು ಬನ್ನಿ ಫೋನ್ ತಗೊಂಡು. ಅಷ್ಟೇ. ಎದ್ದೇಳು ಪುಟ. ಅಷ್ಟೇ ಮಲಗಿಸ್ಬಿಟ್ಟು ಹೋಗಿ ಪುಟ. ನಿಹಾಲ್, ನೀನು ಅವರನ್ನೇ ನೋಡ್ಕೊಂಡು ನೋಡ್ಕೊಂಡು ಈ ಕಡೆಯಿಂದ ತಿರುಗ್ಬೇಡ, ಹಿಂದೆ ಇಲ್ಲಿ ಇಲ್ಲಿ ಕೂತ್ಕೊಂಡು ಅವಳು ಹಿಂಗೆ ನೋಡು. ಓಕೆ, ಅವ್ರು ಹೋದ್ಮೇಲೆ ಆಕ್ಷನ್.
ಮಲ್ಗು ಮಲ್ಗು, ನಾನ್ ಪಕ್ಕದಲ್ಲಿ ಇದ್ದೀನಿ, ಏನ್ ಹೆದ್ರುಕೋಬೇಡ.
ಕೂತಿದ್ದಾನಾ?
ಇಲ್ಲಿ ಕೂತಿದ್ದಾನಾ?
ಅರೆ, ಯಾರದ ಹುಡುಗಿ?
ಅರೆ ಯಾರದು ಹುಡುಗಿ?
ಇವನೇನು ಹುಡುಗಿ ನೋಡ್ಕೊಳ್ಳೋ ಕೆಲ್ಸಕ್ಕೆ ಸೇರ್ಕೊಂಡ್ನಾ?
ಇವನೇನು ಹುಡುಗಿ ನೋಡ್ಕೊಳ್ಳೋ ಕೆಲ್ಸಕ್ಕೆ
ಹಾ, ಸೇರ್ಕೊಂಡಿದ್ದಾನ?
ಸೇರ್ಕೊಂಡಿದ್ದಾನ?
ಹಾ, ಓ ಇಲ್ಲಿ ಕೂತಿದ್ದಾನಾ?
ಓ ಇಲ್ಲಿ ಕೂತಿದ್ದಾನಾ?
ಅಷ್ಟೊತ್ತಿಗೆ ಹುಡುಗಿ ಕಾಣ್ತಾಳೆ. ಅರೆ, ಯಾರದು ಹುಡುಗಿ?
ಅರೆ ಯಾರದು ಹುಡುಗಿ?
ಇವನೇನಾದ್ರೂ ಹುಡುಗಿ ನೋಡ್ಕೊಳ್ಳೋ ಕೆಲ್ಸಕ್ಕೆ ಸೇರ್ಕೊಂಡಿದ್ದಾನ?
ಇವನೇನಾರು ಹುಡುಗಿ
ಇವನೇನಾದ್ರು ಇವನೇನಾರು ಅಲ್ಲ, ಇವನೇನಾದ್ರೂ
ಇವನೇನಾರು ಇವನೇನಾದ್ರು
ಹುಡುಗಿ ನೋಡೋ ಕೆಲ್ಸಕ್ಕೆ ಸೇರ್ಕೊಂಡಿದ್ದಾನ?
ಹುಡುಗಿ ನೋಡೋ ಕೆಲ್ಸಕ್ಕೆ ಸೇರ್ಕೊಂಡಿದ್ದಾನ?
ಹಾ,
ಓ ಇಲ್ಲಿ ಒಂದಿನ ಆದ್ರೂ ಇಷ್ಟು ಪ್ರೀತಿ,
ಇಷ್ಟು ಪ್ರೀತಿಯಿಂದ ಮಲಗಿದ್ ನನ್ನ ಹತ್ರ ಇವನು ಇಷ್ಟು ಪ್ರೀತಿಯಿಂದ ಮಲಗಿದಾನ?
ನನ್ನ ಹತ್ರ ಇಷ್ಟು ಪ್ರೀತಿಯಿಂದ ಮಲಗಿದಾನ,
ಹಾ, ಮಲಗಿದಾನ, ಕೂತ್ಕೊಂಡಿದ್ದಾನೆ.
ಕುತ್ಕೊಂಡಿದ್ದಾನ.
ಆಹಾಹಾ, ಒಂದಿನಕ್ಕಾದ್ರೂ ನಾನು ಮಲಗಿದಾಗ ಇಷ್ಟು ಪ್ರೀತಿಯಿಂದ ಕೂತ್ಕೊಂಡಿದ್ದಾನ?
ಹಾ ಹಾ ಹಾ, ಒಂದಿನ ಆದ್ರೂ ನಾನು ಮಲಗಿರೋವಾಗ ಇಷ್ಟು ಪ್ರೀತಿಯಿಂದ ಕೂತಿದ್ದಾನ.
ಇಷ್ಟು ಪ್ರೀತಿಯಿಂದ ಕೂತಿದ್ದಾನ? ಏಯ್, ಯಾರದು?
ಐ ಯಾರ ಅದು?
ಹಾ, ಅಷ್ಟೇ ಹೋಗು. ಒಂದಿನನಾದ್ರೂ ಪ್ರೀತಿ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಏನ್ ಗತಿ?
ಹೋಗೋಣ, ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಏನ್ ಗತಿ?
ಹಾ, ಅದು ಹಿಂಗ್ ತಗೋ. ಹಾ, ನಾನೇನ್ ಕೆಟ್ಟವನ?
ಹಾ ನಾನೇನ್ ಕೆಟ್ಟವನ?
ನಡಿಯೋ ಹೋಗೋಣ.
ನಡಿಯೋ ಹೋಗೋಣ,
ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಏನ್ ಗತಿ?
ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಏನ್ ಗತಿ?
ಹಾ, ರೆಡಿ ಸರ್. ಈ ಕಡೆಯಿಂದ ಬರ್ತೀನಿ. ಏಯ್ ಸಾಕ್, ಜಾಸ್ತಿ ಮಾತಾಡ್, ನಡಿಯೋ ಬಾರೋ. ಇಲ್ಲ ನಾನು ಬರಲ್ಲ, ಬೆಂಕಿಟ್ಕೋ ಬೆಂಕಿಟ್ಕೋ.
ಇಲ್ಲ ನಾನ್ ಬರಲ್ಲ, ಇಲ್ಲ ನಾನ್ ಬರಲ್ಲ.
ಏಯ್ ಬಾರೋ, ಏಯ್ ಬಾ. ಹೇಳು, ಎದ್ದೇಳು. ಹಾ, ಎದ್ದೇಳು.
ಹಾ, ನೋಡು ಹೆಂಗಿದೆ ನನ್ ಡೈಲಾಗು. ಯಾರು ನೀವು?
ಹಾ, ಯಾರ್ ನೀವು?
ಹಾ, ಯಾರು ನೀವು?
ನನ್ ಚಿಕ್ಕಮ್ಮ ಎಲ್ಲಿ?
ಯಾರ್ ನೀವು?
ನನ್ ಚಿಕ್ಕಮ್ಮ ಎಲ್ಲಿ?
ನನ್ ಚಿಕ್ಕಮ್ಮ ಎಲ್ಲಿ?
ಚಿಕ್ಕಮ್ಮ, ಚಿಕ್ಕಮ್ಮ.
ನೀವ್ಯಾರು ಮಕ್ಳು ಕಳ್ರಾ?
ಚಿಕ್ಕಮ್ಮ.
ಹಾ, ಅಷ್ಟೇ ಅಷ್ಟೇ, ಸರಿ ಸರಿ, ಅಷ್ಟೇ ಅಷ್ಟೇ. ಹಾ, ಎದ್ದೇಳು. ಇಲ್ಲ ನಾನು ಬರಲ್ಲ, ಜೋರು ನಗ್ಬೇಡ, ಹೊಡಿತೀನಿ ನಕ್ರೆ.
ಇಲ್ಲ, ನಾನ್ ಬರಲ್ಲ.
ಇಲ್ಲ ನಾನು ಬರಲ್ಲ, ರೆಡಿ.
ಇಲ್ಲ, ನಾನ್ ಬರಲ್ಲ.
ನನ್ ಕಣ್ಣು ನೋಡು. ಇಲ್ಲ ನಾನು ಬರಲ್ಲ ಅಣ್ಣ.
ಇಲ್ಲ, ನಾನ್ ಬರಲ್ಲ.
ಏಯ್ ಬಾ, ನನ್ ಚಿಕ್ಕಮ್ಮ ಇಲ್ಲಿ ಹುಡ್ಕೋ.
ನೀವು? ನನ್ ಚಿಕ್ಕಮ್ಮ ಎಲ್ಲಿ?
ಇನ್ನೂ ಜೋರು. ಏಯ್, ನನ್ ಚಿಕ್ಕಮ್ಮ ಎಲ್ಲ ಮಕ್ಳು ಕಂಡ್ರ ನೀವು? ಫಾಸ್ಟಾಗಿ ಹೇಳು. ನನ್ನನ್ನು ನೋಡು, ನಾ ಬನ್ನಿಯೋ. ಅವಳನ್ನೇನ್ ನೋಡ್ತಾ, ಅವಳು ಚೆನ್ನಾಗ್ ಮಾಡ್ತಾಳೆ ನಿನಗಿಂತ. ನನ್ನನ್ನು ನೋಡು, ಡೈರೆಕ್ಟರ್ ನೋಡು. ಹಾ, ಹೇಳ್ಕೊ.
ಏ ನನ್ ಚಿಕ್ಕಮ್ಮ ಎಲ್ಲಿ? ಮಕ್ಕಳು ಕಳ್ರ ನೀನು?
ಅಷ್ಟೇ. ಒಂದ್ ಸ್ವಲ್ಪ ಹೇಳಿದ ತಕ್ಷಣ ಅವಳು ಮಾತಾಡ್ತಾಳೆ. ಏಯ್, ನನ್ ಚಿಕ್ಕಮ್ಮ ಎಲ್ಲಿ? ಚಿಕ್ಕಮ್ಮ ಎಲ್ಲಿ? ನನ್ ಚಿಕ್ಕಮ್ಮ ಎಲ್ಲಿ ಹೇಳು.
ಏ, ನನ್ ಚಿಕ್ಕಮ್ಮ ಎಲ್ಲಿ?
ಚಿಕ್ಕಮ್ಮ.
ಯಾಕಪ್ಪ, ಏನಾಯ್ತು?
ಹಾ, ನಾನೇ ಇವನನ್ನ ನೋಡ್ಕೊಳಕ್ ಹೇಳಿದ್ದು.
ನಾನೇ ಅವನ್ಗೆ ನೋಡ್ಕೊಳಕ್ ಹೇಳಿದ್ದು.
ಹಾ, ಏನಾಯ್ತು ಪುಟ್ಟಿ?
ಏನಾಯ್ತು ಪುಟಿ?
ಆ ನಿಹಾಲು, ಇವನು ನಮ್ಮ ಅಣ್ಣ. ಯಾ, ಇವನು ನಮ್ಮಣ್ಣ ಕೆಟ್ಟವನು,
ಇವನು ನಮ್ಮ ಅಣ್ಣ ಕೆಟ್ಟೋನು, ಎಲ್ಲೆಲ್ಲೋ ಬಿಟ್ಟೋಗ್ತಾನೆ.
ಎಲ್ಲೆಲ್ಲೋ ಬಿಟ್ಟೋಗ್ತಾನೆ. ಹಾ, ಇವನು ಬಿಡು ಬಿಡು.
ನೋಡ್ಕೊಳಕ್ ಹೇಳಿದ್ದು.
ಇವನು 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 ಅವನು ಅವನು ಇವನನ್ನ ಎಳ್ಕೊಂಡು ಹೋಗ್ತಿದ್ದಾನೆ ಚಿಕ್ಕಮ್ಮ.
ಇವನು ಇವನು ಅವನು ಇವನು ನಾ ಎಳ್ಕೊಂಡು ಹೋಗ್ತಿದ್ದಾನೆ ಚಿಕ್ಕಮ್ಮ.
ಆ, ಅವನು ಇವನನ್ನ ಎಳ್ಕೊಂಡು ಹೋಗ್ತಿದ್ದಾನೆ ಚಿಕ್ಕಮ್ಮ.
ಅವನು ಇವನು ನಾ ಎಳ್ಕೊಂಡು ಹೋಗ್ತಿದ್ದಾನೆ ಚಿಕ್ಕಮ್ಮ.
ನಿಹಾಲ್ ನಿಂದು.
ಚಿಕ್ಕಪ್ಪ, ಇವನು ಕೆಟ್ಟ.
ಚಿಕ್ಕಮ್ಮ ಚಿಕ್ಕಮ್ಮ, ಇವನು ನಮ್ಮ ಅಣ್ಣ ಚಿಕ್ಕಮ್ಮ, ಇವನು ನಮ್ಮ ಅಣ್ಣ ಕೆಟ್ಟವನು.
ಚಿಕ್ಕಪ್ಪ ಅಲ್ಲ.
ಚಿಕ್ಕಮ್ಮ, ಇವನು ನಮ್ಮ ಅಣ್ಣ ಕೆಟ್ಟೋನು, ಎಲ್ಲೆಲ್ಲೋ ಬಿಟ್ಟೋಯ್ತಾನೆ.
ಹಾ, ಓಕೆ, ಹೋಯ್ತಾನೆ ಹೇಳು, ಪರವಾಗಿಲ್ಲ.
ಕೆಟ್ಟೋನು, ಎಲ್ಲೆಲ್ಲೋ ಬಿಟ್ಟೋಯ್ತಾನೆ.
ಹಾ, ನೀನು ಹೋಗ್ತಾ ಅಂದ ತಕ್ಷಣ ಹಿಂಗೆ. ಹಾ, ಅಷ್ಟೇ, ರೆಡಿ. ಜೋರು ಮಾಡಬೇಡ ಕಣ, ಸುಮ್ಮನೆ ಆಕ್ಷನ್.